ಶ್ರೀರಾಮಕೃಷ್ಣ, ಶ್ರೀಮಾತೆ ಶಾರದಾದೇವಿ, ಸ್ವಾಮಿ ವಿವೇಕಾನಂದರ ಕೇಂದ್ರದ ಮುಂದಾಳತ್ವವನ್ನು ವಹಿಸಿಕೊಂಡು ಇಂಥ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾದಂತಹ ಚಿರಂಜೀವಿ ಯತೀಶ್ ಅವರಿಗೆ ಶುಭಾಶಯಗಳು. ಪ್ರೀತಿಯ ಬಂಧುಗಳೇ, ಶಾರದಾದೇವಿ ಜಯಂತಿ ಪ್ರಯುಕ್ತ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸೌಂದರ್ಯ ಲಹರಿ ಪಾರಾಯಣ ಆಯಿತು. ಅದ್ಭುತವಾದಂತಹ ಭಜನೆಗಳು ಆದವು. ಶ್ರೀಮಾತೆಯವರ ಭಾವದಲ್ಲಿ ನಮ್ಮನ್ನು ಮುಳುಗಿಸುವಂತಹ ಭಜನೆಗಳು ಆದವು. ಯಾಕೆ ಭಜನೆ ಅರ್ಥ ಆಗದಿದ್ರೆ ಪ್ರವಚನ ಯಾಕೆ ಅಂತ. ಆದ್ರಿಂದ ಎರಡೂ ಸಂದರ್ಭಗಳಲ್ಲಿ ಪ್ರವಚನದ ಅವಶ್ಯಕತೆ ಇಲ್ಲ. ಕೇವಲ ಔಪಚಾರಿಕವಾಗಿ ಸಭಾ ಮರ್ಯಾದೆಗಾಗಿ ಪ್ರವಚನವನ್ನು ಮಾಡುವಂಥದ್ದು. ಯಾವಾಗಲೂ ಭಜನೆ ಆದಮೇಲೆ ಪ್ರವಚನ ಇದು ಭಗವಂತನ ಕಡೆ ಹರಿಯುತ್ತೆ. ಅನಂತರ ಪ್ರವಚನ ಕೇಳಿದ್ರೆ ಅದು ಮನಸ್ಸಿನಲ್ಲಿ ನೇರವಾಗಿ ಒಳಗೆ ಪ್ರವೇಶಿಸುತ್ತೆ. ಮೊದಲೇ ಪ್ರವಚನ ಕೇಳಿದ್ರೆ ಮನೆಯಿಂದ ಬಂದಿರ್ತೇವಲ್ಲ, ಮನೆಯದು ಎಲ್ಲ ಸುದ್ದಿ ಸಮಾಚಾರ ತಲೆಯೊಳಗೆ ತುಂಬಿಕೊಂಡಿರುತ್ತದೆ ಅಲ್ಲ, ಪ್ರವಚನ ಏನೂ ತಲೆಯೊಳಗೆ ಹೋಗಲ್ಲ, ಪ್ರಯೋಜನ ಆಗಲ್ಲ. ಪ್ರವಚನ ಪ್ರಯೋಜನ ಆಗ್ಬೇಕಾದ್ರೆ ಮೊದಲು ಭಜನೆ, ಭಜನೆಯ ಮೂಲಕ ನಮ್ಮ ಮನಸ್ಸು ರೆಡಿ ಆಗುತ್ತೆ. ಆಮೇಲೆ ಪ್ರವಚನ ಕೇಳಿದ್ರೆ ಅಥವಾ ಹೇಳಿದ್ರೆ ಅದು ಸ್ವಲ್ಪ ಆದ್ರೂ ಒಳಕ್ ಹೋಗುತ್ತೆ ಅಂತ ಆಸೆ ಪಡುವುದು.